ಬೀದರ್ ಲೋಕಸಭಾ ಅಭ್ಯರ್ಥಿಯಾದ ಸಾಗರ್ ಖಂಡ್ರೆ ಅವರು ಚಿಂಚೋಳಿ ವಿಧಾನಸಭಾ ಕ್ಷೇತ್ರದಿಂದ ಹದಿನೈದು ಸಾವಿರ ಮತಕ್ಕಿಂತ ಹೆಚ್ಚು ಲೀಡ್ನಿಂದ ಗೆಲುವು ಸಾಧಿಸಲಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಕೆಪಿಸಿಸಿಯ ರಾಜ್ಯ ಉಪಾಧ್ಯಕ್ಷರಾದ ಸುಭಾಷ್ ರಾಠೋಡ್ ಹೇಳಿದರು. ಚಿಂಚೋಳಿಯಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ನರೇಂದ್ರ ಮೋದಿ ಅವರ ಗಾಳಿಯ ಮೇಲೆ ಲೋಕಸಭಾ ಚುನಾವಣೆ ಗೆದ್ದಿದ್ದಾರೆ ಎಂದು ಎಲ್ಲ ಸದಸ್ಯರು ಭರವಸೆ ಇಟ್ಟಿದ್ದರು. ಆದರೆ ಕಾಂಗ್ರೆಸ್ ಗ್ಯಾರಂಟಿಯಿಂದ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತು ಲೋಕಸಭಾ ಸದಸ್ಯರು ಕಾಂಗ್ರೆಸ್ ಪಕ್ಷದಿಂದ ಈ ಬಾರಿಗೆ ಮತ್ತು ಬೀದರ್ ಲೋಕಸಭಾ ಅಭ್ಯರ್ಥಿಯಾದ ಸಾಗರ್ ಈಶ್ವರ್ ಖಂಡ್ರೆ ಅವರು ಚಿಂಚೋಳಿ ವಿಧಾನಸಭಾ ಕ್ಷೇತ್ರದಿಂದ ಹದಿನೈದು ಸಾವಿರಕ್ಕಿಂತ ಹೆಚ್ಚಿನ ಮತ ಲೀಡ್ ಪಡೆಯಲಿದ್ದಾರೆ ಎಂದು ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕರಾದ ಕೈಲಾಸ್ ಪಾಟೀಲ್, ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಬಾಬುರಾವ್ ಪಾಟೀಲ್, ಬಸವರಾಜ ಮಲ್ಲಿ, ಪ್ರವೀಣ್ ಟಿಟಿ, ಶರಣು ಪಾಟೀಲ್ ಮೋತಕ್ಪಲ್ಲಿ, ಸಂತೋಷ್ ಗುತ್ತೇದಾರ್ ಸೇರಿದಂತೆ ಅನೇಕ ಕಾಂಗ್ರೆಸ್ ಪಕ್ಷದ ಮುಖಂಡರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi.
ಯಾವ ವರ್ಗಕ್ಕೂ ಕೂಡ ಅನ್ಯಾಯ ಆಗದಂತೆ ಮಾಡಿರ್ತಕ್ಕಂಥ ಪ್ರಣಾಳಿಕೆಗಳು ಮತ್ತು ನ್ಯಾಯ ಒದಗಿಸ್ತಕ್ಕಂಥದ್ದು. ಇದು ನಾವು ಜನರಿಗೆ ಪ್ರತಿ ಸಭೆಯಲ್ಲಿ ನಾವೆಲ್ಲ ಹೇಳಿದಾಗ ಅವರಿಗೆ ಬಹಳ ಕುತೂಹಲ ಅನಿಸಿ ಮತ್ತೆ ಖುಷಿ ಕೂಡ ಆಗ್ತದೆ. ಇವತ್ತು ಹಿಂದೆ ಕೊಟ್ಟಿರ್ತಕ್ಕಂಥ ನಮ್ಮ ಪಂಚ ಗ್ಯಾರಂಟಿಗಳ ಬಗ್ಗೆ ಸಾಕಷ್ಟು ಅವರಿಗೆ ಸಂತೋಷ ಇದೆ. ಮುಂದೆ ನಾವು ಈ ಆಲೋಚನೆಗಳು ಬಿಚ್ಚಿಟ್ಟಾಗ ಮತ್ತಷ್ಟು ಕಾಂಗ್ರೆಸ್ ಪರವಾಗಿ ಅಲೆ ಎದ್ದಿದೆ. ಹಾಗಾಗಿ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಚಿಂಚೋಳಿ ಮತಕ್ಷೇತ್ರದಲ್ಲಿ ನಾವು ಹದಿನೈದರಿಂದ ಇಪ್ಪತ್ತು ಸಾವಿರ ನಮಗೆ ಲೀಡ್ ಬರ್ತದನ್ನೋ ಕಲ್ಪನೆಯನ್ನು ಇಟ್ಕೊಂಡು ಮತ್ತೊಂದು ವಾಸ್ತವಿಕಕ್ಕೂ ಕೂಡ ಆಗತ್ತನ್ನೋ ಭರವಸೆ ನಮಗಿದೆ. Fifteen to twenty thousand lead we will get in Chincholi assembly in this party. ಎಲ್ಲ ಗೊತ್ತಿದೆ, ಬಿ ಜೆ ಪಿಯ ಕಳೆದ ಹತ್ತು ವರ್ಷದ ಆಡಳಿತದಲ್ಲಿ ನಿರಾಶಾಜನಕ ಪರ್ಫಾರ್ಮೆನ್ಸ್ ಇದೆ ಅವರು. ವಿಶೇಷವಾಗಿ ನಮ್ಮ ಈ ಭಾಗದ ಅಭ್ಯರ್ಥಿ ಭಗವಂತ ಖೂಬಾ ಅವರು, ಅವ್ರ ಬಗ್ಗೆ ಜನರಲ್ಲಿ ಒಂದು ಆಕ್ರೋಶ ಇದೆ. ಯಾವ ಹಳ್ಳಿಗೆ ಹೋದರೂ ಎಲ್ಲಿ ಹೋದರೂ ಕೂಡ ನಾವು ನೋಡೇ ಇಲ್ಲ ಹತ್ತು ವರ್ಷದಲ್ಲಿ, ನಯಾ ಪೈಸೆ ಕೆಲಸ ನಮ್ಮ ಕಡೆ ಏನೂ ಆಗಿಲ್ಲ, ಬರೀ ಚೌಕಗಳಲ್ಲಿ ಎರಡು ಬೆಂಚ್ ಬಿಟ್ಟರೆ ಇನ್ನೊಂದು ಏನೂ ಕಾಣಿಸಲ್ಲ ಅವ್ರದಂತ ಜನ ಹೇಳ್ತಾರೆ. ಮತ್ತು ವಾಸ್ತವಿಕವಾಗಿ ತಾವು ಕೂಡ ಪತ್ರಕರ್ತ ಬಾಂಧವರು ತಾಲೂಕಾ ಹೆಡ್ ಕ್ವಾರ್ಟ್ರಲ್ಲಿ ಅಟ್ಲೀಸ್ಟ್ ಚಿಂಚೋಳಿ ಮತ್ತು ಕಾಳಗಿ ಎರಡು ತಾಲೂಕಾ ಹೆಡ್ ಕ್ವಾರ್ಟ್ರಲ್ಲಿ ಕಾಣಿಸ್ತಕ್ಕಂಥ ಒಂದು ಕೆಲಸ ಅವರಿಂದ ಆಗಿಲ್ಲ. ಐದು ವರ್ಷ ಕೇಂದ್ರದ ಮಂತ್ರಿಯಾಗಿ, ಬರೀ ಎಂ ಪಿ ಆಗಿದ್ರೆ ನಾವು ಇನ್ನೂ ಏನೋ ಹೇಳ್ಬೋದಾಗಿತ್ತು, ಆದರೆ ಐದು ವರ್ಷ ಕೇಂದ್ರದ ಮಂತ್ರಿಯಾಗಿ ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ಅಂತ ಕೇಳಿದಾಗ ಸೊನ್ನೆ. ವೀರೇಂದ್ರ ಪಾಟೀಲ್ರಂಥ ಅದ್ಭುತ ರಾಜಕಾರಣಿಗಳನ್ನು ನೋಡಿರ್ತಕ್ಕಂಥವ್ರು ನಾವು, ದೇವೇಂದ್ರಪ್ಪ ಗಾಳಪ್ಪನಂಥ ರಾಜಕಾರಣಿಗಳನ್ನು ನೋಡಿರ್ತಕ್ಕಂಥವ್ರು ನಾವು. ಇಲ್ಲಿ ಇಲ್ಲಿ ಪಾರ್ಲಿಮೆಂಟ್ ಮೆಂಬರ್ ಆಗಿ ನಮ್ಮ ವೀರೇಂದ್ರ ಪಾಟೀಲರು ಕೂಡ ಒಂದು ಕಡೆಯಿಂದ ಹೋಗಿದ್ರು, ಇಲ್ಲಿಂದ ಧರ್ಮಸಿಂಗ್ ಅವರು ಪಾರ್ಲಿಮೆಂಟ್ ಮೆಂಬರ್ ಆಗಿ ಹೋಗಿದ್ರು. ಅವರ ಕಾರ್ಯವೈಖರಿ ಮತ್ತು ಅವರ ಸಾಧನೆ ನೋಡಿದಾಗ ಇವರ ಸಾಧನೆ ಶೂನ್ಯ ಅಂತ ಅನಿಸುತ್ತೆ. ಜನರಲ್ಲಿ ಇವರ ವಿರುದ್ಧ ಆಕ್ರೋಶ ಇದೆ. ಅದೊಂದು ಆ ಒಂದು ಆಧಾರದ ಮೇಲೆ ಕೂಡ ನಾವು ಜನರಲ್ಲಿ ಹೆಚ್ಚು ಮೆಚ್ಚುಗೆ ವ್ಯಕ್ತಪಡ ತಗೊಳ್ತಾ ಇದ್ದೀವಿ ಮತ್ತು ನಮ್ಮ ಪಕ್ಷದ ಪರವಾಗಿ ಅವರ ಬೆಂಬಲ ಕೂಡ ಸಿಗ್ತಾ ಇದೆ. ಆ್ಯಂಟಿ ಇನ್ಕಂಬನ್ಸಿ ಫ್ಯಾಕ್ಟರ್ ಕೂಡ ಇಲ್ಲಿದೆ. ಕಂದಕ ಹುಟ್ಟಿಸ್ತಕ್ಕಂಥ ನಡಾವಳಿಗಳು, ಮತ್ತು ಅವರ ಹುಸಿ ಭರವಸೆಗಳು, ಹದಿನೈದು ಲಕ್ಷ ವರ್ಷಕ್ಕೆ ನಾವು ನಿಮಗೆ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಬ್ಲ್ಯಾಕ್ ಮನಿ ತಂದು ಅಂತ ಹೇಳಿರ್ತಕ್ಕಂಥದ್ದು ಹುಸಿ ಭರವಸೆಯಾಗಿ ಬಿಟ್ಟಿದೆ. ಪ್ರತಿಯೊಬ್ಬ ಕೊನೆಯ ಹಂತದ ಮನುಷ್ಯ, ಸಮಾಜದ ಕಟ್ಟ ಕಡೆಯ ಮನುಷ್ಯ ಕೂಡ ಇವತ್ತು ಅದರ ಬಗ್ಗೆ ಆ, ಏನಂತೀರಿ, ಪ್ರತಿಕ್ರಿಯೆ ಪ್ರತಿಕ್ರಿಯೆ ನೀಡ್ತಾ ಇದ್ದಾರೆ. ಇದು ಎಷ್ಟು ದೊಡ್ಡ ಸುಳ್ಳು ಅವ್ರು ಹೇಳಿದ್ದು ಅಂತ ಹೇಳಿ. ವರ್ಷಕ್ಕೆ ಎರಡು ಕೋಟಿ ನೌಕರಿ ಕೊಡ್ತೀನಿ ಅಂತ ನಮ್ಮ ಯುವ.
Navajeevan blood centre Kalaburagi. Kalaburagi ಜಿಲ್ಲೆಯ ಬೃಹತ್ ಬ್ಲಡ್ ಬ್ಯಾಂಕ್ ನವಜೀವನ ಬ್ಲಡ್ ಸೆಂಟರ್ನಲ್ಲಿ ಎಲ್ಲ ಗ್ರೂಪ್ನ ರಕ್ತದ ಜೊತೆಗೆ S D P, P R P, R D P, F F P, platelets twenty four into seven ಲಭ್ಯ. ಕಲಬುರಗಿ ಜಿಲ್ಲೆಯ ಎಲ್ಲ ಆಸ್ಪತ್ರೆಯ ಬಾಗಿಲಿಗೆ ತುರ್ತು ಸೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಓಲ್ಡ್ ಆರ್ಟಿಒ ಕಚೇರಿ, ಎಎಸ್ಎಂ ಆಸ್ಪತ್ರೆ ಹತ್ತಿರ, Kalaburagi. Mobile number eight one four seven seven nine six four five four ಮತ್ತು zero eight four seven two two four double zero double six two four zero double six.